Hi all, welcome back to Sampada YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಎಲ್ಲರೂ ಕೇಳ್ತಾ ಇದ್ರಿ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ, ಹಾಗೆಯೇ ವೆಯ್ಟ್ ಲಾಸ್ ಮಾಡೋಕ್ಕೆ ರೆಸಿಪಿ ಇದ್ದರೆ ಹೇಳಿ, ನೀವು ಯಾವ ರೀತಿ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಆ ರೆಸಿಪಿನ ನನಗೆ ಹೇಳಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ತುಂಬಾ ಖುಷಿ ಆಯಿತು. ಅದ್ರ ಬಗ್ಗೆ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, ಹಾಗೆಯೇ ಒಂದು ಲೈಕ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಪ್ರತಿಯೊಂದಕ್ಕೂ ನಾನು ರಿಪ್ಲೈ ಮಾಡ್ತೀನಿ. ಹಾಗೆಯೇ ತುಂಬ ಖುಷಿಯಾದ ವಿಚಾರ ಏನಪ್ಪ ಅಂದರೆ, ಅದೇ ವೆಯ್ಟ್ ಲಾಸ್ದು ಮೋಟಿವೇಶನ್ ವಿಡಿಯೋನ ನಾನು ಹಾಕಿದ್ದೆ. ಅದರಿಂದ ತುಂಬ ಜನ ಇಂಪ್ರೆಸ್ ಆಗಿದ್ದೀರಾ, ತುಂಬ ಖುಷಿ ಆಯಿತು ನನಗೆ ಅದನ್ನು ನೋಡಿ. ನಿಜವಾಗ್ಲೂ ಆ ಮೆಂಟಾಲಿಟಿ, ನಾನು ವೆಯ್ಟ್ ಲಾಸ್ ಮಾಡಬೇಕು, ಹೆಲ್ತಿ ವೆಯ್ಟ್ ಲಾಸ್ನ ನಾನು ಮಾಡ್ಕೋಬೇಕು ಅನ್ನೋದು ತುಂಬ ಜನ ಕಮೆಂಟ್ ಮೂಲಕ ಕೂಡ ರೆಸ್ಪಾನ್ಸ್ ಮಾಡಿದ್ರಿ. ನನಗೆ ತುಂಬ ಖುಷಿ ಆಯಿತು ಅದನ್ನು ನೋಡಿ.
ನಾನಿವಾಗ ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ಹೇಳ್ಕೊತೀನಿ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗೋದೇ ಫೈವ್ ತರ್ಟಿಯಿಂದ. ಹಬ್ಬ ಪೂಜೆ ವಾರಗಳಿತ್ತು ಅಂದರೆ ಸ್ವಲ್ಪ ಫೋರ್ ತರ್ಟಿ ಇಲ್ಲ ಫೈವ್ ಓ ಕ್ಲಾಕಿಗೆ ಎದ್ದೇಳ್ತೀನಿ. ಮಾಮೂಲಿಯಂತೆ ನಾನು ಎದ್ದೇಳೋದು ಫೈವ್ ತರ್ಟಿಗೆ, ಡೈಲಿ ಫೈವ್ ತರ್ಟಿನೇ ನಂದಾಗಿರುತ್ತೆ ಡೈಲಿ ರೊಟೀನು. ಎದ್ದ ತಕ್ಷಣ ಒಂದು ಲೋಟ ಅಂತೂ ಬಿಸಿನೀರು ಕುಡಿಬೇಕು, ಕಂಪಲ್ಸರಿ ಕುಡಿಲೇಬೇಕು, ಪ್ರತಿಯೊಬ್ಬರು ಕುಡೀರಿ. ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರಂತೂ ಡಿಹೈಡ್ರೇಟ್ ಆಗಿರೋದ್ರಿಂದ ಒಂದು ಲೋಟ ಬಿಸಿನೀರು ಕುಡಿತೀನಿ. ಅದಲ್ಲದೆ ನಾನು ಏನು ಕೆಲಸ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಅರ್ಧ ಗಂಟೆ ಬಿಟ್ಟು ಹೆಲ್ತಿ ಡ್ರಿಂಕ್ ಅದಾದಮೇಲೆ
ಹೆಲ್ತಿ ಡ್ರಿಂಕ್ ಇರಲೇಬೇಕು. ಹಾಗಾಗಿ ನಾನು ಈಗ ನಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ ನಲ್ಲಿಕಾಯಿ ಜ್ಯೂಸನ್ನ ಕುಡಿತಿದ್ದೀನಿ. ಯಾವ ಸೀಸನಲ್ಲಿ ಯಾವ್ಯಾವ ಥರ ಇರುತ್ತೋ ಆ ಜ್ಯೂಸನ್ನ ನೀವು ತಗೋಬೋದು. ಬಟ್ ನಲ್ಲಿಕಾಯಿ ಸೀಸನ್ ಇರೋದ್ರಿಂದ ನಲ್ಲಿಕಾಯಿ ಜ್ಯೂಸ್ ಕುಡೀರಿ. ನನ್ನ ಫೇವ್ರೇಟ್ ನಲ್ಲಿಕಾಯಿ ಜ್ಯೂಸ್ ಆಗಿರೋದ್ರಿಂದ ನಾನು ನಲ್ಲಿಕಾಯಿ ಜ್ಯೂಸನ್ನ ಮಿಸ್ ಮಾಡಲ್ಲ, ಕುಡಿತಾ ಇದ್ದೀನಿ. ಜೀರಿಗೆ ನೀರಾದರೂ ಕುಡಿಬೋದು ಬಿಸಿ ಬಿಸಿಯಾಗಿ. ಬೇರೆ ಯಾವ್ಯಾವ್ದು ಜ್ಯೂಸ್ ಆದರೂ ನೀವು ಕುಡಿತೀನಿ ಅಂದರೆ ಪ್ರತಿಯೊಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಯಾವ್ಯಾವ ಜ್ಯೂಸ್ ಎಲ್ಲ ಮಾಡ್ಕೋಬೋದು ಅಂತ, ಅದನ್ನು ಕೂಡ ಕುಡೀರಿ. ಅದಾದಮೇಲೆ ಒನ್ ಅವರ್ಗೆ ನಾನು ಏನು ತಿಂಡಿ ಮಾಡ್ಕೊಂಡಿರ್ತೀನೋ ಅದನ್ನೇ ತಿಂತೀನಿ. ತಿಂಡಿ ಏನು ಎಕ್ಸ್ಟ್ರಾ ಅದಕ್ಕಾಗಿ ಎಕ್ಸ್ಟ್ರಾ ಏನು ಮಾಡೋಕ್ಕೋಗಲ್ಲ. ಬಟ್ ಆಯಿಲ್ ಕಮ್ಮಿ ಹಾಕ್ಕೊಂಡು ತಿಂಡಿನ ಮಾಡ್ಕೋತೀನಿ. ಅದನ್ನು ಕೂಡ ಹೇಳಿದ್ದೀನಿ, ತಿಂಡಿಗೆ ಆಯಿಲ್ ಜಾಸ್ತಿ ಹಾಕ್ಬಿಡಿ. ಚಿತ್ರಾನ್ನ, ಪುಳಿಯೋಗರೆ, ಪಲಾವು ಈ ಥರ ಆಯಿಲ್, ಪೂರಿ ಈ ಥರ ಆಯಿಲ್ ಜಾಸ್ತಿ, ಆಯಿಲ್ ಕಂಟೆಂಟ್ ಜಾಸ್ತಿ ಇರೋದನ್ನು ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ. ಹಾಗೆಯೇ ಕೆಲವೊಬ್ಬರಿಗೆ ತುಂಬಾ ಡೌಟ್ಸ್ ಇರುತ್ತೆ, ಇವರೇನೋ ಆಯಿಲ್ ಹಾಕದೆ ತಿಂಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಸ್ವಲ್ಪ ಆಯಿಲ್ ಯೂಸ್ ಮಾಡಿ ಅಂತ ಹೇಳ್ತಾರೆ, ತಿಂಡಿ ಹೇಗಪ್ಪ ಟೇಸ್ಟಾಗಿರುತ್ತೆ, ಚೆನ್ನಾಗಿರಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ತಿಂಡಿ ಚೆನ್ನಾಗಿಲ್ಲ ಅಂದರೆ ತಿನ್ನೋಕ್ಕೆ ಆಗಲ್ಲ, ಮನೆಯವ್ರು ಬೈತಾರೆ, ಅದಲ್ಲದೆ ಮಕ್ಕಳು ತಿನ್ನಲ್ಲ ಅನ್ನೋರಿಗೆ ಒಂದು ಗಾದೆ ಮಾತೇ ಇದೆ ಅಲ್ವಾ, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತಂತೆ. ಅಷ್ಟೇ ಕಣ್ರಿ, ಇಂಗು ತೆಂಗು ಇದ್ದರೆ ತೆಂಗಿನ ತೆಂಗಿನಕಾಯಿ ಅದು ಯೂಸ್ ಮಾಡೋದ್ರಿಂದ ತೆಂಗಿನಕಾಯಿಯಲ್ಲಿ ಹೆಲ್ದಿ ಫ್ಯಾಟ್ ಇರುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಇಲ್ಲ ಆಯಿಲ್ ಇಲ್ಲ ಅಂದರೆ ಆಯಿಲ್ ಬೇಡವೇ ಬೇಡ, ತುಪ್ಪ ಯೂಸ್ ಮಾಡಿ. ಮನೆ ತುಪ್ಪನೇ ಸ್ವಲ್ಪ ತುಪ್ಪ ಯೂಸ್ ಮಾಡಿಕೊಂಡು ತೆಂಗಿನಕಾಯಿನ ಯೂಸ್ ಮಾಡಿ. ಹೆಲ್ದಿ ಫ್ಯಾಟ್ ಇರೋದ್ರಿಂದ ಅದು ನಿಮಗೆ ನಿಮ್ಮ ಬಾಡಿಗೆ ತುಂಬಾ
ಬೆಸ್ಟ್ ರಿಸಲ್ಟ್ನ ಕೊಡುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಕಮ್ಮಿ ಆಗೋದನ್ನು ತಪ್ಪಿಸುತ್ತೆ. ಹಾಗಾಗಿ ಗಾದೆನೇ ಹೇಳಿಲ್ವಾ, ಆ ಗಾದೆನೇ ಇದೆ, ಅಡುಗೆ ಎಲ್ಲ ಚೆನ್ನಾಗೇ ಬರುತ್ತೆ. ಬಟ್ ಆಯಿಲ್ ಜಾಸ್ತಿ ಹಾಕ್ಕೊಂಡು ತುಂಬ ಟೇಸ್ಟಾಗಿ ತಿನ್ನಬೇಕು ಅಂತ ಹೋಗಬೇಡಿ. ಇಲ್ಲಿ ನಿಮ್ಮ ಲೈಫು ನಿಮ್ಮ ಆರೋಗ್ಯನ ನೋಡ್ಕೊಳ್ಳಿ. ಹಾಗಾಗಿ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ, ಜಾಸ್ತಿ ಕಾಯಿನ ಯೂಸ್ ಮಾಡಿ, ತೆಂಗಿನಕಾಯಿನ ಜಾಸ್ತಿನೇ ಯೂಸ್ ಮಾಡಿ, ಆಯಿಲ್ ಮಾತ್ರ ಸ್ವಲ್ಪನೇ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕೂಡ ತಿಂಡಿಗೆ ಹೆಸರು ಬೇಳೆಯದ್ದು ದೋಸೆನ ಯೂಸ್ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಹೆಸರು ಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ, ಇನ್ನು ರೈಸ್ ಅಕ್ಕಿನ ಹಾಕಿ ರಾತ್ರಿಯೇ ನೆನೆಯೋಕೆ ಇಟ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ದು ಅದೆಲ್ಲ ಚೆನ್ನಾಗಿ ನೆಂದಿರುತ್ತೆ, ಅದನ್ನು ಮಿಕ್ಸಿಲಿ ರುಬ್ಕೊಂಡು ದೋಸೆ ಮಾಡ್ಕೋತೀನಿ. ಯಾಕೆ ಅಂದರೆ ಬೆಳಗ್ಗೆ ನಾವು ಏನು ತಿಂತೀವೋ ಅದರಲ್ಲಿ ಜಾಸ್ತಿ ಪ್ರೋಟೀನ್ ಅಂಶ ಹೆಚ್ಚಾಗಿರಬೇಕು. ಪ್ರೋಟೀನ್ ಜಾಸ್ತಿ ಇಲ್ಲ ಅಂದರೆ ಬೇಗ ಸುಸ್ತಾಗೋದು, ಬೇಗ ಹಸಿವಾಗೋದು ಈ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆ ತಿನ್ನೋ ಫುಡ್ಡಲ್ಲಿ ಆದಷ್ಟು ಪ್ರೋಟೀನ್ ಅಂಶನ ಯೂಸ್ ಮಾಡಿ. ಆ್ಯಕ್ಟಿವ್ ಆಗಿರ್ತೀವಿ, ಸ್ವಲ್ಪ ಕೆಲಸ ಮಾಡ್ತೀವಿ, ಎಲ್ಲದಕ್ಕೂ ಶಕ್ತಿ ಬೇಕಲ್ವ ನಮಗೆ. ಹಾಗಾಗಿ ಬೆಳಗ್ಗೆ ಟೈಮು ತಿನ್ನೋ ತಿಂಡಿಲಿ ಸ್ವಲ್ಪ ಪ್ರೋಟೀನ್ ಇರಲಿ. ಹಾಗಾಗಿ ನಾನು ಹೆಸರು ಬೇಳೆಲಿ ಪ್ರೋಟೀನ್ ಇರುತ್ತೆ ಚೆನ್ನಾಗಿ, ಹೆಸರು ಬೇಳೆನ ಯೂಸ್ ಮಾಡಿಕೊಂಡು ದೋಸೆನ ಮಾಡ್ಕೋತಿದ್ದೀನಿ. ಅದ್ರ ಜೊತೆಗೆ ಎರಡು ಥರ ಕಾಳು ಮತ್ತು ಮನೇಲೇ ಇದ್ದಂತಹ ನಮ್ಮ ಮನೇಲೇ ಬೆಳೆದಿರೋ ಅಂಥ ಮೂಲಂಗಿ ಇತ್ತು, ಅದನ್ನು ಸಹ ಕಟ್ ಮಾಡಿಕೊಂಡು ಮೂಲಂಗಿ ಪಲ್ಯನೂ ಕೂಡ ಮಾಡಿದ್ದೀನಿ. ಮೂಲಂಗಿ ಪಲ್ಯದಲ್ಲಿ ಕಮ್ಮಿ ಎಷ್ಟು ಅಂದರೆ ಒಂದು ತ್ರೀಯಿಂದ ಫೋರ್ ಡ್ರಾಪ್ಸ್ ಆಯಿಲ್ ಹಾಕ್ಕೊಂಡು ನಾನು ಮೂಲಂಗಿ ಪಲ್ಯನ ಮಾಡಿದ್ದೀನಿ. ನೀವು ಕೂಡ ನೋಡ್ಬೋದು, ಇದರಲ್ಲಿ ರೆಸಿಪಿ ಫುಲ್ ತೋರಿಸಿದ್ದೀನಿ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ, ಅಷ್ಟು ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೀವು ನೋಡಿ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ತುಂಬಾ ಚೆನ್ನಾಗಿರುತ್ತೆ. ಹೇಳಿದ್ನಲ್ವ, ಆಯಿಲ್ನ ಕಮ್ಮಿ ಯೂಸ್ ಮಾಡಿ ಸ್ವಲ್ಪ ಕಾಯಿ ತುರಿನ ಜಾಸ್ತಿ ಹಾಕ್ಕೊಳ್ಳಿ. ಆ ಆ ತಿಂಡಿ ತುಂಬಾ ಚೆನ್ನಾಗಿ ಬರುತ್ತೆ, ಪಲ್ಯನೂ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಯೂಸ್ ಮಾಡ್ಕೊಳ್ಳಿ. ಇನ್ನು ದೋಸೆಗಂತೂ ಯಾವ ಆಯಿಲ್ನೂ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ, ಹಾಗೆ ರುಬ್ಕೊಂಡು ದೋಸೆ ಕಲ್ಲಲ್ಲಿ ದೋಸೆ ಹುಯ್ಕೋತೀನಿ ಅಷ್ಟೇ. ದೋಸೆಗೆ ಯಾವುದೇ ರೀತಿಯಲ್ಲೂ ಆಯಿಲ್ ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ ನೀವು. ಹಾಗೆಯೇ ನಾನು ಅನ್ನನೇ ತಿನ್ನಲ್ಲ, ಅದರಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಅನ್ನ ತಿಂದರೆ ತುಂಬ ದಪ್ಪ ಆಗ್ಬಿಡ್ತೀವಿ, ಅದು ಒಳ್ಳೇದಲ್ಲ ಅನ್ನೋರ್ಗೊಂದು ಮಾತು ಹೇಳ್ತೀನಿ. ನಮ್ಗೆ ಎನರ್ಜಿ ಬೇಕು ಅಂದರೆ, ನಾವು ತುಂಬ ಕೆಲಸ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಅನ್ನ ಬೇಕೇ ಬೇಕು. ಕಾರ್ಬೋಹೈಡ್ರೇಟ್ ನಮಗೆ ನಮಗೆ ಶಕ್ತಿ, ಅದೊಂಥರ ಗ್ಲೂಕೋಸ್ ಥರ ಕೊಡುತ್ತೆ ಅದು. ಹಾಗಾಗಿ ನಮಗೆ ಕಾರ್ಬೋಹೈಡ್ರೇಟ್ ಬೇಕು, ಕಾರ್ಬೋಹೈಡ್ರೇಟ್ ಬೇಕು, ಬಟ್ ಅದ್ರ ಜೊತೆಗೆ ಪ್ರೋಟೀನ್ ಕೂಡ ಇರಬೇಕು ಅಷ್ಟೇ. ಅದೇ ನಾನು ಹೇಳಿದ್ನಲ್ವ, ಈಗ ಪೊಂಗಲ್ ಮಾಡ್ತೀವಿ ಅಂದರೆ ಅದರಲ್ಲೂ ಕೂಡ ಹೆಸರು ಬೇಳೆ ಇರುತ್ತೆ. ಕಾಳುಗಳಲ್ಲಿ ಪ್ರೋಟೀನ್ ಇರೋದ್ರಿಂದ, ಪ್ರೋಟೀನ್ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದಾಗಿರೋದ್ರಿಂದ ನಮಗೆ ಪ್ರೋಟೀನ್ ಬೇಕು. ಅದ್ರ ಜೊತೆಗೆ ಕಾರ್ಬೋಹೈಡ್ರೇಟ್ ಕೂಡ ಜೊತೆಗೆ ಬೇಕೇ ಬೇಕಾಗುತ್ತೆ. ಹಾಗಾಗಿ ರೈಸ್ ನಾವು ಯೂಸ್ ಮಾಡೇ ಮಾಡ್ತೀವಿ. ಇನ್ನು ಪ್ರೋಟೀನ್ ನಮ್ಮ ದೇಹಕ್ಕೆ ಯಾಕೆ ಬೇಕು ಅಂದರೆ, ಪ್ರೋಟೀನ್ ಇಲ್ಲ ಅಂದರೆ ನಮ್ಮ ದೇಹದಲ್ಲಿ ಮಸಲ್ಸ್ ತುಂಬಾ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಪ್ರೋಟೀನ್ ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರೋಟೀನ್ಸು ನಮ್ಮ ದೇಹಕ್ಕೆ ಯಾಕೆ ಬೇಕಪ್ಪ ಅಂದರೆ ಮಸಲ್ಸ್ನ ಬಿಲ್ಡ್ ಮಾಡುತ್ತೆ, ತುಂಬ ಚೆನ್ನಾಗಿ ಬಿಲ್ಡ್ ಮಾಡುತ್ತೆ. ಅದಲ್ಲದೆ ಮಕ್ಕಳ ಬೆಳವಣಿಗೆಗೆ ಕೂಡ ತುಂಬಾ ಯೂಸ್ ಆಗುತ್ತೆ. ಡಯಟಲ್ಲಿ ಪ್ರೋಟೀನ್ ಬೇಕೇ ಬೇಕು ಅಂತ ಏನಿಲ್ಲ, ಅದಕ್ಕೋಸ್ಕರನೇ ಸ್ಪೆಷಲ್ ಡಯಟ್ ಏನೂ ಬೇಕಾಗಿಲ್ಲ. ಬೇಳೆ, ಕಾಳು, ದಾಲ್ಗಳು, ನಟ್ಸಲ್ಲಿ, ಸೀಡ್ಸಲ್ಲಿ, ಮೊಟ್ಟೆಲಿ ಪ್ರತಿಯೊಂದರಲ್ಲೂ ಪ್ರೋಟೀನು, ಸ ಹಾಲು, ಮೊಸರಲ್ಲೂ ಕೂಡ ಪ್ರೋಟೀನ್ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ನಮ್ಮ ಡಯಟಲ್ಲಿ ನಾನು ಇವಾಗ ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಪ್ರೋಟೀನ್ ನಮ್ಮ ದೇಹದಲ್ಲಿ ಇದ್ದರೆ ಸಾಕು, ತುಂಬಾ ಬೇಕು. ಅದಕ್ಕೋಸ್ಕರ ನಾವು ಚಿಕನ್ನೇ ತಿನ್ನಬೇಕು, ಪನ್ನೀರೇ ತಿನ್ನಬೇಕು, ಅದಲ್ಲದೆ ಎಗ್ಸೇ ಇಷ್ಟು ಒಂದು ನಾಲ್ಕರಿಂದ ಐದು ಎಗ್ ಯೂಸ್ ಮಾಡಬೇಕು, ಮೊಟ್ಟೆನ ಯೂಸ್ ಮಾಡಬೇಕು, ಅದೆಲ್ಲ ಬೇಡ ಕಣ್ರಿ. ನಾವು ತಿನ್ನೋ ಕಾಳುಗಳಲ್ಲೇ ಇರುತ್ತೆ, ನಟ್ಸಲ್ಲಿರುತ್ತೆ, ಸೀಡ್ಸಲ್ಲಿರುತ್ತೆ, ಡ್ರೈ ಫ್ರೂಟ್ಸ್ ತಿಂತೀವಲ್ವ ಅದರಲ್ಲೆಲ್ಲ ಪ್ರೋಟೀನ್, ಹಾಲು ಮೊಸರು ಪ್ರತಿಯೊಂದರಲ್ಲೂ ಪ್ರೋಟೀನ್ ಇರುತ್ತೆ. ನಮ್ಮ ದೇಹಕ್ಕೆ ಅಷ್ಟು ಸಾಕಾಗುತ್ತೆ. ನಾವೇನು ಡೈಲಿ ತಿಂತೀವಿ ಅದನ್ನೇ ತಿನ್ಕೊಂಡೋಗಿ, ಯಾವುದೇ ರೀತಿ ಅದಕ್ಕೋಸ್ಕರನೇ ಸ್ಪೆಷಲ್ ಡಯಟ್ ಏನೂ ಮಾಡೋಕ್ಕೆ ಹೋಗ್ಬೇಡಿ. ನನ್ನ ದೇಹಕ್ಕೆ ಏನು ಬೇಕೋ ಅದನ್ನು ದೇಹ ತಗೊಳುತ್ತೆ, ಎಷ್ಟು ಪ್ರೋಟೀನ್ ಬೇಕೋ ಅದನ್ನು ದೇಹ ತಗೊಳುತ್ತೆ. ನೀವು ನಮ್ಮ ದೇಹಕ್ಕೆ ಏನು ಬೇಕೋ ಅದನ್ನು ತಿಂತಾ ಹೋಗಿ ಅಷ್ಟೇ. ಡಯಟ್ ಅಂದರೆ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ತುಂಬ ಜನ ತಪ್ಪಾಗಿ ತಿಳ್ಕೊಬಿಟ್ಟಿದ್ದಾರೆ, ಇದನ್ನೇ ತಿನ್ನಬೇಕು ಅದನ್ನೇ ತಿನ್ನಬೇಕು, ತುಂಬ ಅದು ಜಾಸ್ತಿ ತಿನ್ನಬಾರ್ದು, ಈ ಥರ ಏನೇನನ್ನೋ ತಪ್ಪು ಕಲ್ಪನೆ ಇಟ್ಕೊಬಿಟ್ಟಿದ್ದೀರಾ. ಏನಿಲ್ಲ, ತರಕಾರಿ ತಿನ್ನಿ, ಸೊಪ್ಪು ತಿನ್ನಿ, ಹಣ್ಣುಗಳು ತಿನ್ನಿ, ಕಾಳುಗಳು ಯೂಸ್ ಮಾಡ್ಕೊಳ್ಳಿ ಸಾಕು. ನಿಮಗೆ ಬೇಕಾಗಿರೋಂತಹ ಪಲ್ಯಗಳು ಸಾಂಬಾರುಗಳಲ್ಲಿ ಆದಷ್ಟು ಪಲ್ಯಗಳನ್ನ ಯೂಸ್ ಮಾಡಿ. ಸ್ವಲ್ಪ ಮುದ್ದೆನೂ ಯೂಸ್ ಮಾಡ್ಬೋದು, ಚಪಾತಿನೂ ಯೂಸ್ ಮಾಡ್ಬೋದು. ಆದರೆ ರೈಸ್ನ ಅದೇ ನಾನು ಹೇಳಿದ್ನಲ್ಲ, ಕಾರ್ಬೋಹೈಡ್ರೇಟು ರೈಸು, ಮುದ್ದೆ, ಚಪಾತಿ ಮೂರಲ್ಲೂ ಇರುತ್ತೆ. ಹಾಗಾಗಿ ಸ್ವಲ್ಪ ಕಾರ್ಬೋಹೈಡ್ರೇಟ್ ತೊಗೊಳ್ಳಿ, ಅದಲ್ಲದೆ ಸುತ್ತ ಪಲ್ಯಗಳು, ಹಣ್ಣು, ತರಕಾರಿಗಳನ್ನ, ಸೊಪ್ಪು ಈ ಥರ ಇಟ್ಕೊಂಡು ನಿಮ್ಮ ಡಯಟ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಷ್ಟೇ, ಎಕ್ಸ್ಟ್ರಾ ಏನೂ ಬೇಕಾಗಿಲ್ಲ.
ಇನ್ನು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ, ಪ್ರತಿದಿನ ಕರಿದಿರೋ ಪದಾರ್ಥಗಳು ಬಜ್ಜಿ, ಬೋಂಡ, ಚಿಪ್ಸು, ಕಬಾಬು ಅಥವಾ ಹಪ್ಪಳ ಆಗಲಿ, ಮಿಕ್ಸ್ಚರ್ ಆಗಲಿ ಊಟಕ್ಕೆ ನೆಂಚ್ಕೊಳಕ್ಕೆ ಬೇಕು ಅಂತ ಸಾಮಾನ್ಯವಾಗಿ ಎಲ್ಲರೂ ಅದನ್ನು ಯೂಸ್ ಮಾಡ್ತಾ ಇರ್ತೀರ. ನನ್ನ ಪ್ರಕಾರ ಯೂಸ್ ಮಾಡ್ತಾರೆ. ಹಪ್ಪಳ ಬೇಕು, ಇಲ್ಲ ಮಿಕ್ಸ್ಚರ್ ಬೇಕು ನೆಂಚ್ಕೊಳ್ಳೋಕ್ಕೆ, ಇಲ್ಲ ಒಂದೊಂದು ಬಜ್ಜಿ ಬೇಕು, ಬೋಂಡ ಬೇಕು, ಕಬಾಬ್ ಇರಬೇಕು ಅನ್ನೋರಿಗೆ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗಲ್ಲ. ಕೊಬ್ಬಿನಾಂಶ ಜಾಸ್ತಿ ಇರೋದ್ರಿಂದ, ಅದರಲ್ಲಿರೋದೆಲ್ಲ ಬರೀ ಕೊಬ್ಬಿನಾಂಶನೇ ಇರೋದ್ರಿಂದ ಅದರಲ್ಲಿ ವೆಯ್ಟ್ ಲಾಸ್ ಅಂತೂ ಆಗಲ್ಲ, ವೆಯ್ಟ್ ಗೇನ್ ಆಗೇ ಆಗುತ್ತೆ. ಹಾಗಾಗಿ ಆದಷ್ಟು ಕಮ್ಮಿ ಮಾಡಿ ಅದನ್ನು. ಅಪರೂಪಕ್ಕೆ ಒಂದ್ಸಲ ತಿನ್ನಿ ಅಷ್ಟೇ, ತಿನ್ನಬೇಡಿ ಅಂತ ನಾನು ಹೇಳಲ್ಲ, ಅಪರೂಪಕ್ಕೆ ಒಂದ್ಸಲ ಯೂಸ್ ಮಾಡ್ಕೊಳ್ಳಿ. ನಮ್ಮ ಡೈಲಿ ರೊಟೀನಲ್ಲಿ, ನಮ್ಮ ಡಯಟಲ್ಲಿ ಏನಾಗಬೇಕು ಫಸ್ಟ್ ಇಂಪಾರ್ಟೆಂಟ್ ಅಂದರೆ ಫ್ಯಾಟ್ ಲಾಸ್ ಆಗಬೇಕಷ್ಟೆ. ಅಂದರೆ ಬರೀ ಕೊಬ್ಬಿನಾಂಶ, ನಮ್ಮ ಬಾಡಿಲಿರೋಂಥ ಕೊಬ್ಬಿನಾಂಶ ಕಮ್ಮಿ ಆಗಬೇಕು ಹೊರತು ಮಸಲ್ಸ್ ಕಮ್ಮಿ ಆಗಬಾರ್ದು, ಮಾಂಸಖಂಡಗಳು ಕಮ್ಮಿ ಆಗಬಾರ್ದು. ಇದರಿಂದ ನಮಗೇನಾಗುತ್ತಪ್ಪ ಅಂದರೆ ಮೂಳೆ ಸವೆತ ಜಾಸ್ತಿ ಆಗುತ್ತೆ, ಬೋನು ಸವೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ಮಂಡಿ ನೋವು, ಕೈಕಾಲು ನೋವು ಇದೆಲ್ಲ ಬರೋದು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಫ್ಯಾಟ್ ಲಾಸ್ ಮಾತ್ರ ಮಾಡ್ಕೊಳ್ಳಿ, ನೀರಿನಂಶ ಕಮ್ಮಿ ಆಗಬಾರ್ದು, ಹಾಗೆಯೇ ಮಸಲ್ಸ್ ಕಮ್ಮಿ ಆಗಬಾರ್ದು. ನಾವು ಆದಷ್ಟು ಹಣ್ಣನ್ನು ತಿನ್ನಿ, ಹಣ್ಣಿನ ಜ್ಯೂಸ್ ಮಾತ್ರ ಬೇಡ, ಯಾವುದೇ ಕಾರಣಕ್ಕೂ ಅದರಲ್ಲಿ ಹಣ್ಣಿನ ಜ್ಯೂಸ್ ಅಂತೂ ಬೇಡ. ಅದರಲ್ಲೂ ಶುಗರು, ಬೆಲ್ಲ ಕಲಸಕ್ಕರೆ ಆ್ಯಡ್ ಮಾಡಿಕೊಂಡು ನೀವು ಜ್ಯೂಸ್ ಏನಾದರೂ ಫ್ರೂಟ್ ಜ್ಯೂಸ್ ಕುಡಿತೀನಿ ಅಂತ ಹೋದ್ರೋ ಮುಗೀತು ಕತೆ. ಹಾಗಾಗಿ ಆದಷ್ಟು ಹಣ್ಣನ್ನು ತಿನ್ನಿ, ಏಕೆಂದರೆ ಅದರಲ್ಲಿ ನಾರಿನಂಶ ಇರೋದ್ರಿಂದ ಹಸಿವು ಕಮ್ಮಿ ಆಗುತ್ತೆ. ಜ್ಯೂಸ್ ಮಾಡಿದರೆ ಎಲ್ಲ ಫಿಲ್ಟರ್ ಆಗೋದ್ರಿಂದ ಸಡನ್ನಾಗಿ ದೇಹದೊಳಗೆ ಹೋಗೋದ್ರಿಂದ ಬೇಗ ಹಸಿವಾಗುತ್ತೆ ನಮಗೆ. ಅಗದು ಜಗದು ತಿನ್ನಿ, ಅದರಿಂದ ಸ್ವಲ್ಪ ಹಸಿವು ಕೂಡ ಕಮ್ಮಿ ಆಗುತ್ತೆ. ಇನ್ನು ಆದಷ್ಟು ಸೀಸನಲ್ ಫ್ರೂಟ್ಸ್ನ ತಿನ್ನಿ. ಆ ಸೀಸನಲ್ಲಿ ಯಾವ ಹಣ್ಣು ಸಿಗುತ್ತೋ ಆ ಹಣ್ಣನ್ನು ತಿಂದರೆ ಸಾಕು. ಹಾಗಂತ
ಈಗ ಮಾವಿನ ಹಣ್ಣಿನ ಸೀಸನ್ ಬಂತು ಅಂತ, ಸೀಸನ್ ಫ್ರೂಟ್ ಅಲ್ವಾ ಅಂತ ಒಂದು ಎರಡು ಹಣ್ಣು ಫುಲ್ ಒಂದೇ ಸಲ ತಿಂದ್ಬಿಡೋದು, ಇಲ್ಲ ಹಲಸಿನ ಹಣ್ಣಿನ ಸೀಸನ್ ಬಂತು ಅಂತ ಒಂದು ಅರ್ಧ ಹಲಸಿನ ಹಣ್ಣು ಫುಲ್ ತಿಂದ್ಬಿಡೋದು, ಈ ಥರ ಮಾಡೋಕ್ಕೆ ಹೋಗಬೇಡಿ. ಹಣ್ಣನ್ನು ಒಂದು ಪೀಸು ಎರಡು ಪೀಸು, ಮಾವಿನ ಹಣ್ಣಿದ್ರೆ ಒಂದು ಪೀಸು ಎರಡು ಪೀಸು ಹಣ್ಣನ್ನ ತಿನ್ನಿ. ಅದಲ್ಲದೆ ಹಲಸಿನ ಹಣ್ಣಿದ್ರೂ ಅಷ್ಟೇ ಮೂರಿಂದ ನಾಲ್ಕು ತೋಳೆನ ತಿಂದರೆ ಸಾಕು. ಪೂರ್ತಿ ಅರ್ಧ ಹಲಸಿನ ಹಣ್ಣೇ ತಿನ್ನೋದಿಲ್ಲ ತಿನ್ನೋದಲ್ಲ. ಏಕೆಂದರೆ ಹಲಸಿನ ಹಣ್ಣಲ್ಲಿ ಮಾವಿನ ಹಣ್ಣಲ್ಲೆಲ್ಲ ಮ್ಯಾಂಗೋದಲ್ಲೆಲ್ಲ ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಮತ್ತೆ ದಪ್ಪ ಆಗ್ಬಿಡ್ತೀವಿ ಕಣ್ರಿ. ಹಾಗಾಗಿ ಸೀಸನ್ ಫ್ರೂಟ್ ಅಂದರೆ ಸ್ವಲ್ಪ ತಿನ್ನಿ. ಅನ್ ಅದಲ್ಲದೆ ಸೀಸನ್ ಫ್ರೂಟ್ ಅಂದ್ಬಿಟ್ಟು ಫುಲ್ ತಿಂದ್ಬಿಡೋದು, ಏ ಸೀಸನ್ ಫ್ರೂಟ್ ಅಲ್ವಾ ಏನಾಗಲ್ಲ ನಮ್ಮ ಬಾಡಿಗೆ ಅಂದ್ಕೊಂಡು ಫುಲ್ ತಿನ್ನೋಕೆ ಹೋಗ್ಬೇಡಿ. ಇದರಿಂದ ಶುಗರ್ ಜಾಸ್ತಿ ಇರೋದ್ರಿಂದ ಮತ್ತೆ ನಾವು ದಪ್ಪ ಆಗ್ತೀವಿ, ಸಣ್ಣ ಅಂತೂ ಆಗೋದೇ ಇಲ್ಲ. ಹಾಗೆಯೇ ನನ್ನ ತಿಂಡಿ ರೊಟೀನ್ನ ನಾನು ಹೇಳ್ತಾ ಇದ್ದೆ, ಅದೇ ಏನು ತಿಂಡಿ ಇರುತ್ತೋ ಅದನ್ನು ನಾನು ತಿಂಡಿನ ಮಾಡ್ಕೋತೀನಿ. ನೆಕ್ಸ್ಟು ಮಧ್ಯದಲ್ಲಿ ಏನಾದರೂ ಹಸಿವಾದರೆ ಸ್ವಲ್ಪ ನನಗೆ ಸ್ವಲ್ಪ ತಿಂದಿರ್ತೀನಲ್ವ, ಮಧ್ಯ ಲೆವೆನ್ ತರ್ಟಿ ಟೆನ್ ಓ ಕ್ಲಾಕಲ್ಲಿ ಸ್ವಲ್ಪ ಹಸಿವಾದರೆ ಹಣ್ಣಿದ್ರೆ ಒಂದೆರಡು ಪೀಸ್ ಹಣ್ಣು ತಿಂತೀನಿ. ಹಣ್ಣಿಲ್ವಾ ಮನೇಲಿ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಸೌತೆಕಾಯಿ ಇತ್ತಾ ಸೌತೆಕಾಯಿ ತೊಗೋತೀನಿ, ಸೌತೆಕಾಯೂ ಇಲ್ಲ ಕ್ಯಾರೆಟ್ ಇತ್ತಾ ಕ್ಯಾರೆಟ್ ತೊಗೋತೀನಿ, ಮೂಲಂಗಿ ಇದ್ದರೆ ಮೂಲಂಗಿನೇ ತಿಂತೀನಿ, ಇಲ್ಲ ಅಂದರೆ ಕ್ಯಾಬೇಜ್ ಇರುತ್ತೆ, ಗೆಡ್ಡೆಕೋಸು ಇರುತ್ತೆ, ಅದನ್ನೇ ಕಟ್ ಮಾಡ್ಕೊಂಡು ಸ್ವಲ್ಪ ತಿಂದು ಒಂದು ಲೋಟ ನೀರು ಕುಡಿದ್ರೆ ಹೊಟ್ಟೆ ತುಂಬ್ದಾಗೆ ಆಗುತ್ತೆ. ಇನ್ನು ಮಧ್ಯಾಹ್ನದವರೆಗೂ ಊಟ ಬೇಕು ಅಂತ ನಮ್ಗನ್ಸಲ್ಲ. ಇನ್ನು ಮಧ್ಯಾಹ್ನದ ಊಟಕ್ಕೆ ಮಾಮೂಲಿ ಒಂದು ಮುದ್ದೆ, ಮಾಮ್ ಚಿಕ್ಕದಾಗಿ ಒಂದು ಮುದ್ದೆ ಇರುತ್ತೆ. ಇನ್ನು ರೈಸ್ ಇದ್ದರೆ ರೈಸ್ ಮಾಡ್ಕೋತೀವಿ, ರೈಸ್ನ ಮಾಡ್ಕೋತೀನಿ. ಇಲ್ಲ ಮುದ್ದೆ ಕ್ಯಾನ್ಸಲ್ ಆದರೆ ಒಂದು ಚಪಾತಿ ಅಂತೂ ಆ್ಯಡ್ ಮಾಡ್ಕೋತೀವಿ. ಅದ್ರ ಜೊತೆಗೆ ಸೊಪ್ಪಿನ ಸಾಂಬಾರು ಇರುತ್ತೆ, ಪಲ್ಯ ಇರುತ್ತೆ, ಮೊಸರಿರುತ್ತೆ ಜೊತೆಗೆ. ಇಷ್ಟಿದ್ರೆ ಅವತ್ತಿನ ನನ್ನ ಮಧ್ಯಾಹ್ನದ ಊಟ ಫುಲ್ ಮುಗ್ದೋಗುತ್ತೆ. ಇನ್ನು ಸಂಜೆ ಆದರೆ ನಾನು ಯಾವ ರೀತಿ ಸ್ನ್ಯಾಕ್ಸು ಕೂಡ ತಗೊಳಕ್ಕೆ ಹೋಗಲ್ಲ. ಇನ್ನು ಟೀ ಕಾಫಿ ಅಂತೂ ಸಂಜೆ ಕುಡಿಯಲ್ಲ, ಕುಡಿಯೋಕ್ಕೆ ಹೋಗ್ಬೇಡಿ ಸಂಜೆ ಟೈಮು. ಕುಡಿಯೋದಾದರೆ ಬ್ಲ್ಯಾಕ್ ಕಾಫಿನೋ ಬ್ಲ್ಯಾಕ್ ಟೀನೋ ಈ ಥರ ಶುಗರ್ ಇಲ್ಲದೆ ಇರೋ ಅಂಥದ್ದು, ಇಲ್ಲ ಹಾಲನ್ನ ಕಮ್ಮಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಟೀ ಇಟ್ಕೋತೀನಿ ಅನ್ನೋರು ಟೀ ಮಾಡ್ಕೊಳ್ಳಿ, ಕಾಫಿ ಕುಡಿತೀನಿ ಅನ್ನೋರು ಕಾಫಿ ಕುಡೀರಿ. ಸಂಜೆ ನಾನು ಮಾತ್ರ ನನ್ನ ಲೈಫ್ ಸ್ಟೈಲಲ್ಲಿ ಸಂಜೆ ನಾನು ಯಾವ ಸ್ನ್ಯಾಕ್ಸ್ನೂ ಕೂಡ ತೊಗೊಳ್ಳಲ್ಲ. ಅರ್ಧ ಗಂಟೆ ಮಾತ್ರ ವಾಕ್ ಮಾಡ್ಕೋತೀನಿ. ಬೇಕು ಅಂದರೆ ಸ್ಪೀಡ್ ವಾಕ್ ಮಾಡ್ತೀನಿ. ಅವತ್ತು ನನಗೆ ಮನಸ್ಸಿಲ್ಲ ಅಂದರೆ ನಿಧಾನಕ್ಕೆ ವಾಕ್ ಮಾಡಿಕೊಂಡು ಅರ್ಧ ಗಂಟೆ ಅಂತೂ ಡೈಲಿ ವಾಕ್ ಮಾಡೇ ಮಾಡ್ತೀನಿ. ಅದೇನೋ ಅದು ಅಭ್ಯಾಸ ಆಗಿಬಿಟ್ಟಿದೆ, ವಾಕ್ ಇಲ್ಲ ಅಂದರೆ ನಂಗೆ ಇರೋಕ್ಕೆ ಆಗಲ್ಲ, ಹಾಗಾಗಿ ಅರ್ಧ ಗಂಟೆ ವಾಕ್ ಮಾಡ್ಕೋತೀನಿ. ಇನ್ನು ಸ್ನ್ಯಾಕ್ಸ್ ಅಂತೂ ತೊಗೊಳ್ಳಲ್ಲ. Six thirty to seven o'clock ಅಬ್ಬಬ್ಬ ಅಂದರೆ ಸೆವೆನ್ ತರ್ಟಿ ಹೊತ್ತಿಗೆ ನನ್ನ ನೈಟ್ ಊಟ ಮುಗ್ದೋಗಿರುತ್ತೆ. ಊಟ ಮುಗಿಸ್ಬಿಡ್ತೀನಿ. ಯಾವ ರೀತಿ ಇರುತ್ತೆ ನನ್ನ ಊಟ? ತುಂಬ ಇರುತ್ತಾ? ಅದೆಲ್ಲ ಆ ಥರ ಸೀನೇ ಇಲ್ಲ. ನನ್ನ ಊಟ ಹೇಗಿರುತ್ತಪ್ಪ ಅಂದರೆ ನೈಟ್ ಊಟ ತುಂಬಾ ಕಮ್ಮಿ ಇರುತ್ತೆ, ತುಂಬಾ ಕಮ್ಮಿ ತೊಗೋತೀನಿ. ಅದಲ್ಲದೆ ಮೇಯ್ನು ತುಂಬ ಇಂಪಾರ್ಟೆಂಟ್ ಆಗಿರೋದು ಏನು ಗೊತ್ತಾ, ಬೇಗ ತಿಂತೀವಲ್ವ, ಹಾಗಾಗಿ ನೈಟ್ ಹತ್ತು ಗಂಟೆ ಆಯಿತು, ಒಂಬತ್ತುವರೆ ಹತ್ತು ಗಂಟೆ ಆಯಿತು ಅಂದರೆ ಹಸಿವು ಸ್ಟಾರ್ಟ್ ಆಗ್ಬಿಡುತ್ತೆ. ಯಾಕಂದರೆ ಬೇಗ ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಿಗೆಲ್ಲ ಊಟ ಮುಗಿಸ್ಬಿಟ್ಟಿರ್ತೀವಲ್ವ, ಅಷ್ಟೋ ತನಕ ಹತ್ತು ಹತ್ತುವರೆವರೆಗೆ ಎಚ್ಚರಾಗಿದ್ದರೆ ಏನಾಗ್ಬಿಡುತ್ತೆ, ಹಸಿವು ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಬೇಗ ಊಟ ಮಾಡಿ ಆದಷ್ಟು ಬೇಗ ಮಲ್ಗೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೈನ್ ತರ್ಟಿಗೆಲ್ಲ ಅಬ್ಬಬ್ಬ ನೈನ್ ತರ್ಟಿಗೆಲ್ಲ ಹತ್ತು ಗಂಟೆ ಹೊತ್ತಿಗೆಲ್ಲ ಮಲ್ಕೊಬಿಡಿ, ಆಗ ಬೇಗ ಎಚ್ಚರ ಆಗುತ್ತೆ. ಬೆಳಗ್ಗೆ ಬೇಗ ಕೂಡ ಎದ್ದೇಳ್ಬೋದು. ನಿಮಗೆ ಅದೆಲ್ಲ ಹೆಲ್ತಿ ಡ್ರಿಂಕ್ಸ್ ಮಾಡ್ಕೊಳ್ಳೋಕ್ಕೆ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಿಮ್ಮ ಡಯಟ್ಗೆ ಏನೇನು ತಿಂಡಿ ಮಾಡ್ಕೋಬೇಕು ಎಲ್ಲ ಬೆಳಗ್ಗೆ ಟೈಮ್ ನೀವು ಎದ್ದರೆ ಟೈಮ್ ಸಿಕ್ಕಿದರೆ ಅದೆಲ್ಲನೂ ಪ್ರಿಪೇರ್ ಮಾಡ್ಕೋಬೋದು. ನೀವು ಲೇಟಾಗಿದ್ದರೆ ಗಡಿ ಬಿಡಿಲಿ ಡಯಟ್ ಮಾಡ್ತೀನಿ ಅನ್ನೋದು ಸುಳ್ಳು. ಬೇಗ ಇದ್ದರೆ ಆರಾಮಾಗಿ ಡಯಟ್ಗೆ ಏನೇನೆಲ್ಲ ಬೇಕು, ಯಾವ್ಯಾವ ಹೆಲ್ದಿ ತಿಂಡಿಗಳನ್ನ ಮಾಡ್ಕೋಬೇಕು ಎಲ್ಲ ನಿಮಗೆ ಟೈಮ್ ಇರುತ್ತೆ, ನಿಧಾನವಾಗಿ ಪ್ರಿಪೇರ್ ಮಾಡ್ಕೋಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ನನ್ನ ನೈಟ್ ಊಟ ಏನಿರುತ್ತೆ ಅಂದರೆ, ನಾನು ಆದಷ್ಟು ರಾಗಿ ಗಂಜಿನ ಯೂಸ್ ಮಾಡ್ತೀನಿ. ಇದರಲ್ಲಿ ಹಾಕಿದ್ದೀನಿ, ಅದರ ರೆಸಿಪಿ ಕೂಡ ಇದೆ. ರಾಗಿ ಗಂಜಿನ ಆದಷ್ಟು ಸೂಪು, ರಾಗಿ ಸೂಪ್ನ ನಾನು ಆದಷ್ಟು ನೈಟು ಯೂಸ್ ಮಾಡ್ತೀನಿ. ಅದಿಲ್ಲ ಅಂದರೆ ಸ್ವಲ್ಪನೇ ಚಪಾತಿನೋ ಇಲ್ಲ ರೈಸ್ ಇದ್ದರೆ ರೈಸು, ಅದ್ರ ಜೊತೆಗೆ ಪಲ್ಯಗಳು. ಸ್ವಲ್ಪ ನೈಟ್ ಊಟ ಆದಷ್ಟು ಮಧ್ಯಾಹ್ನದ ಊಟಕ್ಕಿಂತ ನೈಟ್ ಊಟ ತುಂಬ ಕಡಿಮೆ ಇರುತ್ತೆ. ಹಾಗೆಯೇ ಬೇಗ ತಿನ್ಕೊಬಿಡ್ತೀನಿ. ಯಾಕೆಂದರೆ ಈವ್ನಿಂಗ್ ನಾನು ಯಾವ ರೀತಿ ಸ್ನ್ಯಾಕ್ಸ್ನ ತೊಗೊಂಡಿರಲ್ಲ, ತುಂಬ ಹಸುವಾಗ್ತಿರುತ್ತೆ. ಹಾಗಾಗಿ ಬೇಗನೆ ನೈಟ್ ಊಟನೂ ಕೂಡ ಮುಗಿಸ್ಕೊಬಿಡ್ತೀನಿ. ಇದರಿಂದ ಬೇಗ ಕೂಡ ಮಲ್ಕೋತೀನಿ. ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಮಲ್ಕೊಬಿಟ್ರೆ ಬೆಳಗ್ಗೆ ಬೇಗ ಎದ್ದೇಳ್ಬೋದು. ಯಾಕೆಂದರೆ ಮಕ್ಕಳು ಸ್ಕೂಲಿಗೆ ಹೋಗೋದ್ರಿಂದ, ಇವರು ಕೂಡ ಡ್ಯೂಟಿಗೆ ಹೋಗೋದ್ರಿಂದ ಬೇಗ ಎದ್ದು ಅದೆಲ್ಲ ಮಕ್ಕಳನ್ನ ಎದ್ದೇಳಿಸಿ ಎಲ್ಲ ನಮ್ಮ ತಿಂಡಿಗಳೆಲ್ಲ ಪ್ರಿಪೇರ್ ಮಾಡಬೇಕು. ಅದ್ರ ಜೊತೆಗೆ ಹೆಲ್ತಿ ಬೆನಿಫಿಟ್ ಬೇರೆ ಬೇಕು ಅಂದರೆ ಎಲ್ಲ ರೀತಿಲಿ ಐಟಮ್ಸ್ನ ನಾವು ಮಾಡ್ಕೋಬೇಕು ಅನ್ನೋದಾದರೆ ನಾವು ಬೇಗ ಎದ್ದೇಳಲೇಬೇಕಾಗತ್ತೆ. ನೋಡಿ, ರಾಗಿ ಸೂಪ್ ನಾನು ನೈಟ್ ಯಾವ ರೀತಿ ಮಾಡ್ಕೋತೀನಿ ಅನ್ನೋದು ಕೂಡ ತೋರಿಸಿದ್ದೀನಿ. ಸ್ವಲ್ಪ ವೆಜಿಟೇಬಲ್ಸ್, ಸ್ವಲ್ಪನೇ ತುಪ್ಪ ನಾನು ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ನಾನು ಇಷ್ಟು ತುಪ್ಪನೂ ಯೂಸ್ ಮಾಡಲ್ಲ, ಆದಷ್ಟು ತುಪ್ಪನ ಕಮ್ಮಿ ಹಾಕೊಳ್ಳಿ. ಈ ಥರ ಏನಿರುತ್ತೆ, ಬಟಾಣಿ ಇದ್ದರೆ ಬಟಾಣಿ, ಕ್ಯಾರೆಟು, ಬೀನ್ಸು ಏನಿರುತ್ತೋ ಅದನ್ನು ಹಾಕ್ಕೊಂಡು ಈ ಥರ ಸೂಪ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಯೂಸ್ ಮಾಡಿ ನೋಡಿ. ಯಾವ ಥರ ಅಂದರೆ ಮಟನ್ ಸೂಪ್ ಬರುತ್ತಲ್ಲ, ಸೇಮ್ ಅದೇ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಲೈಟಾಗಿರುತ್ತೆ ನೈಟ್ ಊಟ. ಲೈಟಾಗಿರೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ಲೈಟಾಗಿರೋಂತಹ ಗಂಜಿಗಳನ್ನ ನೈಟು ಯೂಸ್ ಮಾಡಿ, ತುಂಬ ಬೆನಿಫಿಟ್ ಸಿಗುತ್ತೆ ನಿಮಗೆ. ಇದಿಷ್ಟು ನನ್ನ ಲೈಫ್ ಸ್ಟೈಲ್ದು. ನಾನು ಮೂರು ಟೈಮು ಯಾವ್ಯಾವ ರೀತಿ ತಗೋತೀನಿ, ಹೇಗೆ ಹೇಗಿದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇನು ತುಂಬಾ ಕಷ್ಟವಾದ ಡಯಟ್ ಏನಲ್ಲ, ತುಂಬ ಕಷ್ಟಪಟ್ಟು ಮಾಡೋ ಅಂಥದ್ದೇನಲ್ಲ. ಇಷ್ಟಪಟ್ಟು ತಿಂದ್ಕೊಂಡು ಆರಾಮಾಗಿ ಡಯಟ್ನ ಮಾಡಿಕೊಂಡು ನಮ್ಮ ಲೈಫ್ನ ಖುಷಿ ಖುಷಿಯಾಗಿಟ್ಕೊಂಡು ವೆಯ್ಟ್ ಲಾಸ್ನ ಮಾಡ್ತಾ ಬರ್ಬೋದು. ತುಂಬಾ ಈಸಿ, ಬಟ್ ನೀವು ರೂಢಿಸ್ಕೋಬೇಕಷ್ಟೆ. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೆಲ್ತಿ ಹೆಲ್ತಿ ರೆಸಿಪಿ, ಹೆಲ್ತಿ ಟಿಪ್ಸೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತಾರಲ್ಲಿ ಈ ಮೋಟಿವೇಟ್ ಆಗಿರೋಂತಹ ಈ ವಿಡಿಯೋನ ನೋಡಿ ಯಾರೂ ಕೂಡ ವೆಯ್ಟ್ ಗೇನ್ ಮಾಡ್ಕೊಳ್ಳೋಕೆ ಹೋಗಲೇಬೇಡಿ, ಆದಷ್ಟು ವೆಯ್ಟ್ ಲಾಸ್ ಮಾಡಿ. ಎರಡು ಸಾವಿರದ ಇಪ್ಪತ್ತಾರು ನಾನು ಒಂದು ತ್ರೀ ಮಂತ್ಸ್ಗೆ ಇಷ್ಟು ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಆದರೆ ಇನ್ನು ಯಾವುದೇ ರೀತಿಲೂ ನೀವು ಚೇಂಜಸ್ ಆಗೋದೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, take.